ತಾಂಡವೇಶ್ವರ ಉತ್ಸವ ಮೂರ್ತಿಗೆ ನೀರು ಎರಚಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂದು ನಂಜನಗೂಡು ನಗರದ ತಾಲೂಕು ಆಡಳಿತ ಭವನದಲ್ಲಿ ಅಪರ ಜಿಲ್ಲಾಧಿಕಾರಿ ಲೋಕನಾಥ್ ಶಾಂತಿ ಸಭೆಯನ್ನ ನಡೆಸಿದ್ದಾರೆ. ನಾಳೆ ಶ್ರೀಕಂಠೇಶ್ವರ ಭಕ್ತ ಮಂಡಳಿಯಿಂದ ನಂಜನಗೂಡು ಬಂದ್ ಮಾಡಲು ಸಕಲ ಸಿದ್ಧತೆ ನಡೆದಿತ್ತು. ಈ ಹಿನ್ನೆಲೆಯಲ್ಲಿ ಎಚ್ಚೆತ್ತ ಮೈಸೂರು ಜಿಲ್ಲಾಡಳಿತ ಶಾಂತಿ ಸಭೆ ನಡೆಸಿದೆ. ಶಾಂತಿ ಸಭೆಯಲ್ಲಿ ಹಾಜರಿದ್ದ ಅರ್ಚಕ ನಾಗಚಂದ್ರ ದೀಕ್ಷಿತ್ ರವರು ಅಂದು ಎರಚಿದ್ದ ನೀರು ಎಂಜಲು ನೀರಲ್ಲ, ಕುಡಿಯಲು ಬಳಸುವ ಬಾಟಲಿ ನೀರಾಗಿದೆ ಎಂದು ಮಾಧ್ಯಮ ಹೇಳಿಕೆ ನೀಡಿ ಕಹಿ ಘಟನೆಗೆ ತೆರೆ ಎಳೆದಿದ್ದಾರೆ. ನಾಳೆ ನಂಜನಗೂಡು ಬಂದ್ಗೆ ಕರೆ ನೀಡಿದ್ದ ಶ್ರೀಕಂಠೇಶ್ವರ ಭಕ್ತ ಮಂಡಳಿಗೂ ಮತ್ತು ದೇವಾಲಯಕ್ಕೆ ಯಾವುದೇ ಸಂಬಂಧ ಇಲ್ಲ. ಸರ್ಕಾರ ಮತ್ತು ಜಿಲ್ಲಾಡಳಿತದ ಆದೇಶದ ಮೇರೆಗೆ ನಾವು ಕಾರ್ಯನಿರ್ವಹಣೆ ನಿರ್ವಹಿಸ್ತಾ ಇದ್ದೇವೆ ಅಂತ ಸ್ಪಷ್ಟೀಕರಣ ನೀಡಿದ್ದಾರೆ.
ಜಿಲ್ಲಾಡಳಿತ ಎಲ್ಲೂ ಫೇಲ್ಯೂರ್ ಆಗಿಲ್ಲ. ಯಾಕಂದರೆ ಜಿಲ್ಲಾಡಳಿತ ಅಂದರೆ ತಮ್ಮ ಅಭಿಪ್ರಾಯದಲ್ಲಿ ಆ, ಜಿಲ್ಲೆ ಮಾತ್ರ ಅಲ್ಲ, ತಾಲೂಕು ಆಡಳಿತ, ಉಪ ಅಧಿಕಾರಿಗಳ ಆಡಳಿತ, ನಾವು ಎಲ್ಲವೂ ಸೇರಿ, ಮತ್ತು ಪೊಲೀಸ್ ಇಲಾಖೆಯು ಆದ್ಯಾಗಿ ಸೇರಿ ಎಲ್ಲವೂ ಕೂಡ ಜಿಲ್ಲಾಡಳಿತ. ಸೊ ಇಲ್ಲಿ ಯಾರ್ಯಾರು ಸ್ಪಂದಿಸಬೇಕು ಆ ಸಂದರ್ಭಕ್ಕೆ ಎಲ್ಲರೂ ಕೂಡ ಸ್ಪಂದಿಸಿದ್ದಾರೆ. ಎಲ್ಲವೂ ವಿಚಾರದಲ್ಲಿ ಕಾನೂನಾತ್ಮಕವಾಗಿ ಕ್ರಮ ತಗೊಂಡಿದೆ. ಇಲ್ಲಿ ಯಾರು ವಿಫಲ ಆಗಿಲ್ಲ. ಕಾನೂನಾತ್ಮಕವಾಗಿ ಏನು ಕ್ರಮ ವಹಿಸಬೇಕು ಅಂತ ನಾವು ಏನು ತೀರ್ಮಾನ ಮಾಡಿದ್ವಿ, ಆ ಕಾನೂನಡಿಯಲ್ಲಿ ಇದು ಕ್ರಮ ತಗೊಳ್ತೀವಿ. ಇಲ್ಲ ಇಲ್ಲ, ಇದು ಶಾಂತಿ ಸಭೆಯನ್ನ ಕರಿಬೇಕು ಅಂತ ಬಂದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ. ಶಾಂತಿ ಸಭೆಗೂ ಅವ್ರು ಕರೆದಿರೋ ಬಂದ್ಗೂ ಕೂಡ ಯಾವುದೇ ರೀತಿ ಸಂಬಂಧ ಇಲ್ಲ. ರೀತಿಯಾದ ಭಾವನೆಗಳಿಗೆ ತೊಂದರೆ ಆಗಿಲ್ಲ. ಇಲ್ಲಿ ಏನೋ ಒಂದು ಸಣ್ಣ ಅಚಾತುರ್ಯ ನಡೆದ್ರೆ ಅದು ನಿಯಮಾನುಸಾರ ಕ್ರಮದಲ್ಲಿ ನಾವು ವಹಿಸ್ತೀವಿ. ಎಲ್ಲ ರೀತಿ ಕೂಡ ಕಾನೂನಾತ್ಮಕ ಕ್ರಮ ತಗೊಂಡು ಈ ಸಮಸ್ಯೆನ ಬಗೆಹರಿಸ್ತೀವಿ ಅಂತ ಹೇಳ್ತೀವಿ.
ಏನು ದಿನಾಂಕ ಇಪ್ಪತ್ತಾರನೇ ತಾರೀಕು ಡಿಸೆಂಬರ್ ತಿಂಗಳಲ್ಲಿ ದೇವಾಲಯದ ವತಿಯಿಂದ ಹಮ್ಮಿಕೊಂಡಿದ್ದಂತಹ ಅಂಧಕಾಸುರ ಸಂಹಾರದಲ್ಲಿ ಅದರ ನಡ ಅದರ ಅವಘಡಗಳ ಬಗ್ಗೆ ತಮಗೆಲ್ಲ ಗೊತ್ತಿರೋ ವಿಚಾರವೇ. ಆದರೆ ಅದರ ಅಂಗವಾಗಿ ಈ ದಿವಸ ಶಾಂತಿ ಸಭೆಯನ್ನು ಏರ್ಪಡಿಸಲಾಗಿತ್ತು. ಆ ಶಾಂತಿ ಸಭೆಯಲ್ಲಿ ಪರಸ್ಪರವಾಗಿ ಮಾತಾಡಿದಂತಹ ಸಂದರ್ಭದಲ್ಲಿ ಅವರು ನಮ್ಮ ರಾಕ್ಷಸನಿಗೆ ಅಪಮಾನವಾಗುತ್ತೆ, ಹಾಗಾಗಿ ಆ ರಾಕ್ಷಸನ ರೇಖಾಚಿತ್ರವನ್ನು ಅಳಿಸಲಿಕ್ಕೆ ನಾವು ನೀರು ಎರಚಿದ್ದೀವಿ ಎರಚಿದ್ದೀವಿ ಆದರೆ ಆ ನೀರು ಕೂಡ ಶುದ್ಧವಾದ ನೀರೇ ಅಂತ ಅವರು ಹೇಳಿದ್ದಾರೆ. ಹಾಗಾಗಿ ದೇವರಿಗೆ ಯಾವುದೇ ರೀತಿಯಾದಂಥ ಎಂಜಿಲ್ ನೀರು ಬಿದ್ದೆ ಶುದ್ಧವಾದ ನೀರೇ ಬಿದ್ದಿದೆ ಅಂತ ಹೇಳಿ ಈ ಮೂಲಕ ಹೇಳ್ತಾ ಇದ್ದೀವಿ. ಹಾಗಾಗಿ ಭಕ್ತಾದಿಗಳು ಯಾವುದೇ ರೀತಿಯಾದಂತಹ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಕ್ಕಂತಹ ವದಂತಿಗಳಿಗೆ ಕಿವಿ ಕೊಡದೇನೆ ಎಲ್ಲರೂ ಕೂಡ ಶ್ರೀಕಂಠೇಶ್ವರನ ಭಕ್ತರಾದ್ರಿಂದ ಯಾವುದೇ ರೀತಿಯಾದಂಥ ಬಂದಿಗೆ ಸಹಕಾರ ನೀಡದೇನೆ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಬೇಕಾಗಿ ಈ ಮೂಲಕ ಕೇಳ್ಕೊಳ್ಳೋದು.
ಅದು ಸರ್, ಅದು ಎಂಜಿನ್ ನೀರ, ಸ್ಪಷ್ಟವಾಗಿ ಎಂಜಿನ್ ನೀರ.
ಎಂಜಿನ್ ನೀರಲ್ಲ ಅಂತ ಅವ್ರು ಹೇಳಿದ್ದಾರೆ. ಹಾಗಾಗಿ ನಾವು ಅಲ್ಲ, ನಾವು ಇದ್ದೀವಿ, ನೀರು ಬಿದ್ದಿರೋದು ನಿಜ, ನೀರು ಬಿದ್ದಿರೋದು ನಿಜ.
ಅಲ್ಲ, ನೀವು ನೀವು ನೋಡಿದ್ರಿ, ನೀವು ಖುದ್ದಾಗಿದ್ರಿ.
ಅವ್ರು ಎಂಜಿನ್ ನೀರಲ್ಲ ಅಂತ ಪ್ರತಿಪಾದನೆ ಮಾಡ್ತಾ ಇರ್ಬೇಕಾದ್ರೆ ನಾವು ಕೂಡ ಅದನ್ನು ಇರ್ಬೋದೇನೋ ಅಂತ ನಾವು ಸತ್ಯವನ್ನು ಅನ್ಕೋತಾ ಇದ್ದೀವಿ. ಯಾಕೆಂದ್ರೆ ಯಾವುದೇ ಒಬ್ಬ ಮನುಷ್ಯ ಎಂಜಿನ್ ನೀರು ಎರಚಲಿಕ್ಕೆ ನಮಗೂ ಮುಜುಗರ ಆಗುತ್ತೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಹಾಗಾಗಿ ನಾವು ಶುದ್ಧವಾದ ನೀರೇ ಇರಬೇಕು ಅಂತ ನಾವು ಭಾವಿಸ್ತೀವಿ. ನಮ್ಮ ದೇವಾಲಯದ ಕೈಪಿಡಿ ಪ್ರಕಾರವಾಗಿ ನಾವು ಕರ್ತವ್ಯ ನಿರ್ವಹಿಸಿದ್ದೀವಿ. ಆ ಕೈಪಿಡಿಯಲ್ಲಿ ಏನೇ ನಮೂದಿಸಿದ್ರೆ ಅದರಂತೆ ನಾವು ಕರ್ತವ್ಯ ಮಾಡಿದ್ದೀವಿ. ಅದರಲ್ಲಿ ಏನಾದ್ರು ಲೋಪದೋ ಅದನ್ನು ಹೊರತುಪಡಿಸಿ ಏನಾದ್ರು ಲೋಪದೋಷಗಳಾಗಿದ್ದರೆ ನಮ್ಮಲ್ಲಿ ಕಾನೂನಾತ್ಮಕ ಕ್ರಮ ತಗೊಳ್ಸೋದು ನಮಗೆ ಅಭ್ಯಂತರ.